ಇವತ್ತು ನಮ್ಮ ಅನುಳಿ ಗ್ರಾಮ ಪಂಚಾಯಿತಿಯ ಮೇಲೇರಿ ಗ್ರಾಮಕ್ಕೆ ಸುಮಾರು ನಾಳೆ ಹದಿನೈದು ಹದಿನೈದನೇ ತಾರೀಕು ಬಂದ್ರೆ ಎಪ್ಪತ್ತೆಂಟು ವರ್ಷ ಕಳೀತದೆ ಇಷ್ಟು ತನಕ ಈ ರಸ್ತೆ ಮುಳ್ಳರಸ್ತೆಯಾಗೆ ಉಳಿದಿದೆ ಅದಕ್ಕೆ ಅದೇ ಕಾರ್ಯಕ್ರಮಕ್ಕೆ ಇವತ್ತ ಏನು ನಮ್ಮ ಮೇಲೇರಿ ಗ್ರಾಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಎಲ್ಲರ ನೆಚ್ಚಿನ ನಾಯಕರು ಜನಪ್ರಿಯ ಶಾಸಕರು ಆಗಿರ್ತಕ್ಕಂತ ಸಮೃದ್ಧಿ ಮುಂಜಣ್ಣವ್ರೆ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾಗಿರ್ತಕ್ಕಂತ ನಮ್ಮ ಋಪತ್ ರೆಡ್ಡಿ ಅವರೇ ಕೋಮುಲ್ ನಿರ್ದೇಶಕರಾಗಿರ್ತಕ್ಕಂಥ ನಮ್ಮ ಅವರೇ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಮತ್ತೆ ನಮ್ಮ ಬಜೆಟ್ ಅಲ್ಲಿ ಎಂಟಮ್ಮಣ್ಣ ಅವರೇ ಇನ್ನು ವೇದಿಕೆ ಮೇಲೆ ಹಲವಾರು ಮುಖಂಡರು ಎಲ್ಲರೂ ನನ್ನ ಸ್ನೇಹಿತರಿಗೂ ಧನ್ಯವಾದಗಳು ತಿಳಿಸ್ತಾ ವೇದಿಕೆ ಮುಂಭಾಗದಲ್ಲಿರತಕ್ಕ ಎಲ್ಲ ಪತ್ರಿಕಾ ಮಾಧ್ಯಮಗಳೇ ಮತ್ತು ಗ್ರಾಮದ ಮೇಲೆ ಮತ್ತು ಯುವ ಮತ್ತೆ ತಾಯಂದಿರೇ ಅಕ್ಕ ತಂಗಿದ್ದಾರೆ ಇವತ್ತು ನಮ್ಮ ಶಾಸಕರು ಮೊಟ್ಟ ಮೊದಲನೇದಾಗಿ ನಮ್ಮ ಎರಡು ವರ್ಷದ ಹಿಂದೆ ಏನು ನಮ್ಮ ಗ್ರಾಮಕ್ಕೆ ರಸ್ತೆ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಿಮ್ಗೆ ಹೇಳಿದ್ರು ಕಾಂಗ್ರೆಸ್ ಸರ್ಕಾರದಿಂದ ಏನು ಆನಂದ ಕೊರತೆ ಇವತ್ತು ಎಲ್ಲಾ ಶಾಸಕರು ಸಿದ್ದರಾಮಯ್ಯನ ಮೇಲೆ ಮತ್ತೆ ಡಿ ಕೆ ಶಿವಕುಮಾರ್ ರೆಬಲ್ ಲಾಷ್ಟ ಇವತ್ತು ಕರೆದು ಕರೆದು ಕೂರಿಸ್ಬಿಟ್ಟು ಪ್ರತಿಯೊಂದು ಜಿಲ್ಲೆಯ ಶಾಸಕರನ್ನು ಕರೆಸ್ಬಿಟ್ಟು ಇವತ್ತು ಹಣ ನೀಡ್ತಾ ಇದಾರೆ ಗ್ರಾಂಟ್ಸ್ ಕೊಡ್ತಾ ಇದ್ದಾರೆ ಅದರಲ್ಲೂ ಅವ್ರಿಗೆ ತಾರತಮ್ಯ ಮಾಡ್ತಾ ಇದಾರೆ ನಮ್ಮ ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷದ ಶಾಸಕರಿಗೆ ಐವತ್ತು ಲಕ್ಷ ಐವತ್ತು ಕೋಟಿ ಕೊಡ್ತಾರೆ ಬೇರೆ ಪಕ್ಷದಲ್ಲಿ ಗೆದ್ದಿರ್ತಕ್ಕಂಥ ಶಾಸಕರಿಗೆ ಇಪ್ಪತ್ತೈದು ಕೋಟಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಇದೆಲ್ಲ ಸರಿ ಇಲ್ಲ ಎರಡು ವರ್ಷದಿಂದ ಗ್ರಾಮ ಪಂಚಾಯತಿಗೆ ರಾಜ್ಯ ಸರ್ಕಾರದಿಂದ ಒಂದೇ ಒಂದು ಮನೆ ಕೂಡ ಕೊಟ್ಟಿಲ್ಲ ಇವತ್ತಿಗೆ ಇವತ್ತಿಗೂ ಕೊಟ್ಟಿಲ್ಲ ಇನ್ನು ಮುಂದೆ ಅವ್ರಿರೋ ತಂತ್ರ ಕೊಡಲ್ಲ ಏನಾದ್ರೂ ಬಂದ್ರೆ ಕೇಂದ್ರ ಸರ್ಕಾರದಿಂದ ಇವತ್ತು ನರೇಂದ್ರ ಮೋದಿ ಅವರು ಕೊಡ್ಬೇಕು ಕೊಡ್ಲಿ ಕೊಡ್ತಾರೆ ಈಗ ಮನೆ ಬಜೆಟ್ ಅಲ್ಲಿ ಕೂಡ ಎರಡು ಕೋಟಿ ಮನೆ ಅವರು ಹೇಳಿದ್ದಾರೆ ಕೊಡ್ತಾರೆ ಮತ್ತೆ ನಮ್ಮ ಹೊಸದಾಗಿ ಏನು ಇವತ್ತು ಕೊನೂಲ ನಿರ್ದೇಶನಾಗಿ ನಮ್ಮ ಶಾಮಣ್ಣ ಅವರು ಗುದಲಿ ಪೂಜೆ ಮಾಡಿ ಇವತ್ತು ಇದೇ ರೀತಿಯಾಗಿ ತಾಲೂಕಿನ ಎಲ್ಲಾ ಕಡೆಗಳಲ್ಲೂ ಕೂಡ ಎಲ್ಲಿ ಡೈರಿ ಇಲ್ವೋ ಕಟ್ಟಡ ಇಲ್ವೋ ಅಲ್ಲೆಲ್ಲ